ಒಂದು ಕಡೆ ರಾಜಕೀಯ ವಿಚಾರವಾಗಿ Kiccha Sudeep ಸುದ್ದಿಯಲ್ಲಿದ್ರೆ ಈಗ ಮತ್ತೊಂದು ವಿಚಾರ ಸುದ್ದಿ ಆಗ್ತಾ ಇದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ ಬೆದರಿಕೆ ಪತ್ರ. ಕಿಚ್ಚ ಸುದೀಪ್ರ ಖಾಸಗಿ ವಿಡಿಯೋ ಲೀಕ್ ಮಾಡೋದಾಗಿ ಬೆದರಿಕೆ ಪತ್ರ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿಚ್ಚ ಸುದೀಪ್ಗೆ ಬೆದರಿಕೆ ಪತ್ರವನ್ನ ಬರೆಯಲಾಗಿದೆ. ಅನಾಮಧೇಯ ವ್ಯಕ್ತಿಯಿಂದ ಈ ಬೆದರಿಕೆ ಪತ್ರ ಬಂದಿರೋದು. ಇನ್ನು ಸುದೀಪ್ ಅವರಿಗೆ ಈ ಬೆದರಿಕೆ ಪತ್ರ ಬಂದ ಹಿನ್ನೆಲೆಯಲ್ಲಿ ದೂರು ದಾಖಲಾಗಿದೆ. ಜಾಕ್ ಮಂಜು ಸುದೀಪ್ ಅವರ ಆಪ್ತ ಅವರು ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ತೆರಳಿ ದೂರನ್ನ ಕೊಟ್ಟಿದ್ದಾರೆ. ಆ ಬೆದರಿಕೆ ಪತ್ರದ ಸಮೇತ ಜಾಕ್ ಮಂಜು ದೂರು ಕೊಟ್ಟಿದ್ದಾರೆ. ಇನ್ನು IPC section 504 ಮತ್ತೆ 506 ಮತ್ತೆ IT ಕಾಯ್ದೆಯ ಅಡಿಯಲ್ಲಿ ಕೇಸು ದಾಖಲು ಮಾಡಲಾಗಿದೆ ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ. ಬೆದರಿಕೆ ಪತ್ರ ಬಂದಿರೋದು Kiccha Sudeep ಅವರಿಗೆ. ಇನ್ನು ಕಿಚ್ಚ ಸುದೀಪ್ಗೆ ಬೆದರಿಕೆ ಬಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದನ್ನ ಸಿಸಿಬಿಗೆ ವರ್ಗಾಯಿಸಿ ಪೊಲೀಸ್ ಆಯುಕ್ತ ಪ್ರತಾಪ್ ರೆಡ್ಡಿ ಆದೇಶವನ್ನ ಹೊರಡಿಸಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಪ್ರತಾಪ್ ರೆಡ್ಡಿ ಈ ಪ್ರಕರಣವನ್ನ ಸಿಸಿಬಿಗೆ ವರ್ಗಾಯಿಸಿ ಆದೇಶ ಹೊರಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ಮಾಡಲೇಬೇಕು ಅಂತ ಸಿಸಿಬಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಬೆದರಿಕೆ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದ್ರೆ,
ಎಷ್ಟು ಜನ ಹೆಣ್ಣು ಮಕ್ಕಳ ಬಾಳು ಹಾಳು ಮಾಡುತ್ತೀಯೋ, ಈ ಸಲ ಒಂದು ಕೊನೆ ಮಾಡುತ್ತೇನೆ. ನಿನ್ನ ರಾಸಲೀಲೆ ವಿಡಿಯೋ, ನಿನ್ನ ಪಂಜಾಬಿ ಹುಡುಗಿ, ನಿನ್ನ ಚೆನ್ನೈ ಹುಡುಗಿ, ನಿನ್ನ ದುಬೈ ಹುಡುಗಿ, ನಿನ್ನ ರಾಜರಾಜೇಶ್ವರಿ ನಗರ ವಿಡಿಯೋ, ನಿನ್ನ JP ನಗರ ವಿಡಿಯೋ, ಶರ್ಟಾನ್ ಕಥೆ, ನಿನ್ನ ಸ್ನೇಹಿತರ ಮುಂದೆ ಸಾಚ ಅಂದುಕೊಂಡಿರುವ ವಿಡಿಯೋ ಬೇಗ ಸೇರುತ್ತೆ. ನೀನು ಕ್ರಿಕೆಟ್ ಆಡು, ಇದು Blackmail ಅಲ್ಲ, ಹೆದರಿಸ್ತಾ ಇಲ್ಲ. ಮೇಕಪ್ ಇಲ್ಲದೆ ಇರೋ ನಿನ್ನ ನಿಜವಾದ ಮುಖ ಜನರಿಗೆ ಗೊತ್ತಾಗಬೇಕು. ಪ್ರೊಡ್ಯೂಸರ್ಗೆ ಹೊಟ್ಟೆ ಉರಿಸಿದ್ರೆ ಸುಮ್ಮನೆ ಇರ್ತಾರೇನೋ?
ಇನ್ನು ಕಿಚ್ಚ ಸುದೀಪ್ಗೆ ಬಂದಂತಹ ಬೆದರಿಕೆ ಪತ್ರದ ಸಾರಾಂಶ ಇದು. ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಹ ಕೆಲಸ ಆಗಿದೆ. ಜೊತೆಗೆ ಹಲವು ಆರೋಪಗಳನ್ನ ಮಾಡಿ ಈ ಒಂದು ಬೆದರಿಕೆ ಪತ್ರವನ್ನ ಬರೆಯಲಾಗಿರೋದು. ಅದರಲ್ಲಿ ಕೂಡ Kiccha Sudeep ಅವರಿಗೆ ಈ ಹಿಂದೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಬಹಿರಂಗವಾಗಿಯೇ ಬೆದರಿಕೆ ಹಾಕುವಂತಹ ಕೆಲಸ ಆಗಿತ್ತು, ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಹ ಕೆಲಸ ಆಗಿತ್ತು. ಅದಾದ ನಂತರ ಈಗ ಬೆದರಿಕೆ ಪತ್ರ ಬಂದಿರೋದು. ಈ ಬೆದರಿಕೆ ಪತ್ರವನ್ನ ಇಟ್ಕೊಂಡೇ ಈಗ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದಾರೆ ಜಾಕ್ ಮಂಜು ಅವರು, ಸುದೀಪ್ ಅವರ ಆಪ್ತ ನಿರ್ಮಾಪಕ ಜಾಕ್ ಮಂಜು ಅವರು. ಇನ್ನು ಇದನ್ನ ಸಿಸಿಬಿಗೆ ವರ್ಗಾವಣೆ ಮಾಡಿ ಪೊಲೀಸ್ ಆಯುಕ್ತರು ಆದೇಶವನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಈ ಪ್ರಕರಣದ ತನಿಖೆ ಆಗಬೇಕು ಅಂತ ಈಗ ಆಯುಕ್ತರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು IPC section 504, 506 ಮತ್ತೆ IT ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ಇನ್ನು ಸುದೀಪ್ ಅವರಿಗೆ ಬಂದಂತಹ ಬೆದರಿಕೆ ಪತ್ರದಲ್ಲಿ ಖಾಸಗಿ ವಿಡಿಯೋಗಳನ್ನ ಲೀಕ್ ಮಾಡುವುದಾಗಿ ಹಾಕಿರುವಂತಹ ಬೆದರಿಕೆ ಇಲ್ಲಿ ಗಮನ ಸೆಳೆಯುತ್ತೆ. ಅಷ್ಟೇ ಅಲ್ಲ, ಸುದೀಪ್ ಅವರ ವಿಚಾರವಾಗಿ ನೀನು ಕ್ರಿಕೆಟ್ ಆಡು, ಮೇಕಪ್ ಇಲ್ಲದೆ ಇರುವ ನಿಜವಾದ ಮುಖವನ್ನ ಜನರಿಗೆ ತೋರಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವ ರೀತಿಯಲ್ಲಿ, ಅಷ್ಟೇ ಅಲ್ಲ ಪ್ರೊಡ್ಯೂಸರ್ಗೆ ಹೊಟ್ಟೆ ಉರಿಸಿದ್ರೆ ಸುಮ್ಮನೆ ಇರ್ತಾರಾ, ಈ ರೀತಿ ಹಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಅಂದ್ರೆ ಪ್ರಮುಖವಾಗಿ ಇದು Blackmail ಪತ್ರ ಅನ್ನೋದು ಬಹಳ ಸ್ಪಷ್ಟ ಇಲ್ಲಿ ಮೇಲ್ನೋಟಕ್ಕೆ ತಿಳಿಯುತ್ತೆ. ಆದ್ರೆ ಇದರ ವಿಚಾರವಾಗಿ ಯಾರು ಈ ರೀತಿ ಬೆದರಿಕೆ ಹಾಕಿರೋದು, ಆ ಅನಾಮಧೇಯ ವ್ಯಕ್ತಿ ಯಾರು, ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿಗೆ ಪ್ರಕರಣ ವರ್ಗಾವಣೆ ಆಗಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಯುತ್ತೆ.
ಇನ್ನು ಸುದೀಪ್ ಅವರ ರಾಜಕೀಯದ ಸೇರ್ಪಡೆ ವಿಚಾರದಲ್ಲಿ, ಬಿಜೆಪಿ ಸೇರ್ಪಡೆ ವಿಚಾರದಲ್ಲಿ ಮಧ್ಯಾಹ್ನ 1:30 ಅಷ್ಟೊತ್ತಿಗೆ ಬರ್ತಾರೆ. ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ರಾಜಕೀಯ ನಡೆ ವಿಚಾರವಾಗಿ ಸಂಪೂರ್ಣವಾಗಿ ವಿವರ ಬಿಚ್ಚಿಡುವಂತಹ ಸಾಧ್ಯತೆ ಇದೆ Kiccha Sudeep.